ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಬಹಳಷ್ಟು ಫಿಲ್ಮ್ ಇನ್ಸ್ಟಿಟ್ಯೂಟ್ಗಳಿದೆ, ಹುಬ್ಬಳ್ಳಿಯಲ್ಲೂ ಇದೆ, ಹಾಗೆ ಬೇರೆ ಬೇರೆ ಕಡೆ ಇದೆ. ಬೆಂಗಳೂರಿನಲ್ಲಿ ನನಗೆ ಗೊತ್ತಿದ್ದಂಗೆ ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ಫಿಲ್ಮ್ ಇನ್ಸ್ಟಿಟ್ಯೂಟ್ಗಳಿದೆ. ಅದರಲ್ಲಿ ಆ ಮೂವತ್ತೈದು ಫಿಲ್ಮ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಕೆಲವು ವೀಕೆಂಡ್ ಕ್ಲಾಸಸ್ ಅಂತ ಸಾಟರ್ಡೆ ಮತ್ತು ಸಂಡೇ ಮಾತ್ರ ಇಟ್ಕೊಳ್ಳುತ್ತೆ, ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಸುಮಾರು ಆರು ತಿಂಗಳ ಕಾಲ ಆ ಕ್ಲಾಸಸ್ಸನ್ನು ನಡೆಸ್ತವೆ. ಬಟ್ ಏನಪ್ಪ ಅಂತಂದರೆ, ಪ್ರತಿದಿನ ಒಬ್ಬರು ಸಂಪನ್ಮೂಲ ವ್ಯಕ್ತಿಯಾಗಿ ಬರ್ತಾರೆ, ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಬರ್ತಾರೆ, ಕಲಾವಿದರು ಬರ್ತಾರೆ, ಆರ್ಟ್ ಡೈರೆಕ್ಟರ್ ಬರ್ತಾರೆ, ಡಿ ಒ ಪಿ ಬರ್ತಾರೆ, ಬೇರೆ ಬೇರೆ ತಂತ್ರಜ್ಞರೆಲ್ಲ ಬರ್ತಾರೆ, ಬಂದು ಕ್ಲಾಸಸ್ಸನ್ನು ಕೊಟ್ಟು ಹೋಗ್ತಾರೆ. ಆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಾಗ ನಮ್ಮ ಪರಿಚಯಗಳು ಅವರಿಗೆ, ಅವರ ಪರಿಚಯ ನಮಗೆ, ಆಮೇಲೆ ಅವರು ಹೇಳೋ ಮಾತು ಯಾವ ರೀತಿ ಇರುತ್ತಂದರೆ, ನಾವು ಸಿನಿಮಾ ಇಂಡಸ್ಟ್ರಿಯಲ್ಲಿ ಹಾಗೆ ಬೆಳಿಬೇಕು, ಹೀಗೆ ಬೆಳಿಬೇಕು, ಅವ್ರು ಈ ಥರ ಕಷ್ಟಪಟ್ಟರು, ಈ ಥರ ಕಷ್ಟಪಟ್ಟರು, ಈ ರೀತಿ ಎಲ್ಲ ಪಟ್ಟರೆ ನಾವು ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಸಾಧನೆ ಮಾಡೋಕ್ಕಾಗುತ್ತೆ ಅಂತ ಅವ್ರು ಹೇಳ್ತಾ ಇರ್ತಾರೆ. ಸೊ ನಿಜವಾಗ್ಲೂ ಹೇಳಬೇಕಂತಂದರೆ ಅದು ನಮಗೆ ಅದೆಲ್ಲ ಬೇಕಾಗಿರೋದು. ಈಗ ಹಸಿವಾಗ್ತಿದೆ ನಮಗೆ, ನಮಗೆ ಫುಡ್ ಬೇಕು. ಸೊ ನಮಗೆ ಹೋಳಿಗೆ ಊಟ, ತುಪ್ಪದ ಊಟ ಸಿಗೋವರೆಗೂ ವೆಯ್ಟ್ ಮಾಡೋಣ ಅದಲ್ಲ. ನಮಗೇನು ಬೇಕಂತಂದರೆ ಹಸಿವಿಗೆ ಹಸಿವನ್ನು ನೀಗಿಸ್ಕೊಳ್ಳೋಕ್ಕೆ ಅಟ್ಲೀಸ್ಟ್ ಒಂದು ಉಪಹಾರ ಬೇಕು. ಅದೇ ರೀತಿ ಚಿತ್ರರಂಗದ ಬಗ್ಗೆ ನಾವು ಇಂಡಸ್ಟ್ರಿಗೆ ಬರಬೇಕು, ಇಲ್ಲೇನೋ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಹಸಿವಿರೋ ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರೋದು ಏನಪ್ಪ ಅಂತಂದರೆ ಒಂದು ಅವಕಾಶ. ಅವಕಾಶ ಸಿಗಬೇಕು ಅಂತಂದರೆ, ಈಗ ಎಕ್ಸಾಂಪಲ್ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಹೋಗಬೇಕು ಅಂತ ಒಬ್ಬರಿಗೆ ಆಸೆ ಇದೆ ಅಂದ್ಕೊಳ್ಳಿ. ಯಾರೋ ಒಬ್ಬ ಡೈರೆಕ್ಟರ್ ಕೇಳ್ತಾರೆ, ಸರ್ ಅಸಿಸ್ಟೆಂಟ್ ಡೈರೆಕ್ಟರಾಗಿ ನನ್ನ ಕೆಲಸಕ್ಕೆ ಸೇರಿಸ್ಕೊಳ್ಳಿ ಅಂತ. ಆಗ ಅವ್ರು ಕೇಳ್ತಾರೆ, ಓಕೆ ನಾನು ಸೇರಿಸ್ಕೊಳ್ತೀನಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ, ನಿನಗೇನು ಗೊತ್ತು, ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡೋ ಕೆಲಸಗಳೇನು, ಅಸೋಸಿಯೇಟ್ ಮಾಡೋ ಕೆಲಸಗಳೇನು, ಕೋ ಡೈರೆಕ್ಟರ್ಗಳು ಮಾಡೋ ಕೆಲಸಗಳೇನು? ಸರ್ ನಾನೊಂದು ಕತೆ ಬರೆದಿದ್ದೀನಿ ಸರ್, ಅದನ್ನು ಸಿನಿಮಾ ಮಾಡಬೇಕು ಸರ್ ಅಂತ ಬಹಳಷ್ಟು ಜನ ನನ್ನ ಹತ್ರ ಬರ್ತಾರೆ. ಆ ಕಥೆಯನ್ನು ಹೇಳೋವಾಗ ಕತೆ ಚೆನ್ನಾಗೇ ಇರುತ್ತೆ, ಆದರೆ ಆ ಕಥೆಯನ್ನು ಸಿನಿಮಾ ರೂಪಕ್ಕೆ ತಂದಿರೋದಿಲ್ಲ ಅವರು. ಸಿನಿಮಾ ಅಂದರೆ ಏನಿರಬೇಕು, ಎರಡು ಗಂಟೆಯಿಂದ ಎರಡೂವರೆ ಗಂಟೆ ಅವಧಿಗೆ ಸಿನಿಮಾ ಎಷ್ಟಿರಬೇಕು. ಮನೆ ಸ್ನೇಹ ಹಿರಿಯರೊಬ್ಬರು ಬಂದರು, ಬಂದು ಒಂದು ಮೂರು ಕಥೆಗಳನ್ನು ಹೇಳಿದರು. ಒಂದು ಕತೆ ನಮ್ಮ ಪ್ರೀತಿಯಕ್ಕೆ ಭೂಮಿ ಮೇಲಿದೆ cinema, same as it is story. ಅವ್ರು ಹೇಳ್ತಾರೆ, ಸರ್ ನನ್ನ ಕಲ್ಪನೆಯಿಂದ ಬರೆದ ಸರ್ ಒಂದು ಹತ್ತು ವರ್ಷಗಳ ಹಿಂದೆ. ಅವರ ಸಿನಿಮಾ ನೋಡಿರೋದಿಲ್ಲ, ಪ್ರೇಮ್ ಅಂದರೆ ಯಾರು ಅವರಿಗೆ ಗೊತ್ತಿಲ್ಲ, ಪಾಪ ತುಂಬ ಹಿರಿಯರು. ಆದರೆ ಅವರ ಕಥೆಯಲ್ಲಿ ಫುಲ್ ಆ ಸಾರಾಂಶ ಅದೇ ಇತ್ತು. ಹಾಗೆ ಪ್ರತಿಯೊಬ್ಬರಲ್ಲೂ ಒಂದೊಂದು ಕತೆ ಇರುತ್ತೆ. ಆ ಕಥೆಯನ್ನು ಸಿನಿಮಾ ರೂಪಕ್ಕೆ ಯಾವ ಥರ ತಗೋಬೇಕು, ಸಂಭಾಷಣೆ ಯಾವ ರೀತಿ ಬರಬೇಕು, ಹಾಡುಗಳು ಯಾವ ರೀತಿ ಬರಬೇಕು, ಸಿನಿಮಾ ಎಕ್ವಿಪ್ಮೆಂಟ್ಸ್ ಏನೇನು, ಅವುಗಳ ರೆಂಟ್ ಎಷ್ಟು, ಎಲ್ಲೆಲ್ಲಿ ಸಿಗುತ್ತೆ, ಒಂದು ಸಿನಿಮಾ ಮಾಡಬೇಕಂದ್ರೆ ಎಷ್ಟು ಜನ ಟೆಕ್ನಿಷಿಯನ್ಸ್ ಯಾರ್ಯಾರು ಬೇಕು, ಅವ್ರ ಪೇಮೆಂಟ್ಗಳೇನಿರುತ್ತೆ, ಸೆನ್ಸಾರ್ ಹೇಗೆ, ಪ್ರತಿಯೊಂದು ಡೀಟೇಲನ್ನು ಕೊಡುವಂಥದ್ದೇ ಈ ಪ್ರಾಯೋಗಿಕ ಚಲನಚಿತ್ರ ತರಬೇತಿ ಶಿಬಿರ. ಇದು ಕೇವಲ ಐದು ದಿನ ಇರುತ್ತೆ ಸ್ನೇಹಿತರೆ.
ಒಂದು ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ಒಂದು ವರ್ಕ್ಶಾಪನ್ನು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯಲ್ಲಿ ಸಮೇತ ಒಂದು ವರ್ಕ್ಶಾಪನ್ನು ಪ್ಲಾನ್ ಮಾಡಿದ್ದೀವಿ. ಈ ವರ್ಕ್ಶಾಪ್ ಹೇಗಿರುತ್ತಪ್ಪ ಅಂತಂದರೆ, ನೀವು ಡೈರೆಕ್ಟಾಗಿ ಒಂದು ಬೋರ್ಡ್ ಇಟ್ಕೊಂಡು ಬೋರ್ಡ್ ಮೇಲೆ ಬರೆಯೋದಂತಲ್ಲ. ಆ ರೀತಿ ಬೋರ್ಡ್ ಮೇಲೆ ಬರೆದು ನಿಮಗೆ ಈ ಕ್ಲಾಸ್ ಟೀಚರ್ ಹೇಳ್ದಂಗೆ ಹೇಳಿದ್ರೆ ಈ ಸಿನಿಮಾ ಅರ್ಥ ಆಗೋದಿಲ್ಲ. ಪ್ರಾಕ್ಟಿಕಲ್ ಬೇಕು. ಅದರಿಂದನೇ ಒಂದು ಕ್ಯಾಮ್ರಾವನ್ನು ತರಿಸಿ, ಅದು ಡ್ರ್ಯಾಗನ್ನು ಅದಲ್ಲ, ಒಂದು ಫೈವ್ ಡಿ ಮಾರ್ಕ್ ಫೋರ್ ಕ್ಯಾಮ್ರಾವನ್ನು ತರಿಸಿ ಅದರಲ್ಲಿ ಶಾರ್ಟ್ಸ್ ಡಿವೈಡ್ ಮಾಡೋದು ಹೇಗೆ, ಕತೆ ಚಿ ಹೇಗೆ ಮಾಡೋದು, ಈಗ ನೀವು ಬರೆದ ಒಂದು ಚಿಕ್ಕ ಚಿಕ್ಕ ಕಥೆಯನ್ನು ನಾವು ಆ ಐದು ದಿನಗಳ ಕಾಲ ಒಂದೊಂದು ಒಂದು ಒಂದು ಟೀಮ್ ಅಂತ ಮಾಡಿ, ಇವಾಗ ಒಂದು ಹತ್ತು ಜನ ಬಂದಿರ್ತಾರೆ ಶಿಬಿರಾರ್ಥಿಗಳು. ಈ ಹತ್ತು ಜನ ಬರೆದ ಒಂದು ಕಥೆಯನ್ನು ಹತ್ತು ಕಥೆಗಳನ್ನು ಸೇರಿಸಿ ಸೊ ನಾವು ಚಿತ್ರೀಕರಣವನ್ನು ಮಾಡುವಂಥದ್ದು. ಈ ರೀತಿ ಒಂದು ಮಾಡಿ ನಿಮಗೂ ಒಂದು ಎಕ್ಸ್ಪೀರಿಯನ್ಸ್ ಆಗಬೇಕು. ಕತೆ ನಾವು ಬರೆದ ಕತೆ ಒಂದು ಚಿತ್ರರೂಪಕ್ಕೆ ಬರಬೇಕಾದ್ರೆ ಅದು ಯಾವ್ಯಾವ ರೀತಿ ತಯಾರಾಗುತ್ತೆ ಅನ್ನೋದನ್ನು ನಾವು ಈ ವರ್ಕ್ಶಾಪಲ್ಲಿ ಹೇಳ್ಕೊಳ್ಳಾಗುತ್ತೆ. ಹಾಗೆ ಈ ಒಂದು ಚಿತ್ರರಂಗದ ಬಗ್ಗೆ ಜನರಲ್ ನಾಲೆಡ್ಜ್ ಅಂದರೆ ಹೇಳಿದ್ನಲ್ಲ, ಎಕ್ವಿಪ್ಮೆಂಟ್ಸು, ಟೆಕ್ನಿಷಿಯನ್ಸು, ಆರ್ಟಿಸ್ಟು, ಅಗ್ರಿಮೆಂಟ್ಗಳು ಯಾವ ರೀತಿ ಇರುತ್ತೆ, ಸೆನ್ಸಾರ್ ಯಾವ ರೀತಿ ಇರುತ್ತೆ, ಚೇಂಬರ್ ರಿಜಿಸ್ಟ್ರೇಷನ್ ಹೇಗೆ, ಪ್ರತಿಯೊಂದು ಡೀಟೇಲ್ ಸಮೇತ ನಿಮಗೆ ಹೇಳ್ಕೊಳ್ಳಾಗ್ತಾ ಇರ್ತದೆ. ಈ ರೀತಿ ನಾವು ಪ್ರತಿ ತಿಂಗಳು ಒಂದೊಂದು ವರ್ಕ್ಶಾಪನ್ನು ಪ್ಲಾನ್ ಮಾಡ್ತಾ ಇದ್ವಿ. ಇದು ಸ್ನೇಹಾಲಯಂ ಕ್ರಿಯೇಷನ್ಸ್ ಮತ್ತು Ten Trees film production house ಸಹಯೋಗದಲ್ಲಿ ನಡೆಯುತ್ತೆ. ಸೊ ಇದಕ್ಕೆ ಕೇವಲ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಫೀಸ್ ಇರುತ್ತೆ. ಈ ಫೀಸಲ್ಲಿ ನಿಮಗೆ ಊಟ, ತಿಂಡಿ, ಉಳಿದುಕೊಳ್ಳೋಕ್ಕೆ ಒಂದು ಸಾಧಾರಣ ವ್ಯವಸ್ಥೆ ಇದು ಸಮೇತ ನಿಮಗೆ ಅರೇಂಜ್ ಮಾಡಲಾಗಿರುತ್ತೆ. ಹಾಗಂತ ಸರ್ ನಾವು ಎ ಸಿ ರೂಮಲ್ಲಿ ಇರಬೇಕು, ಒಂದು ಒಳ್ಳೆಯ ಕಾಟ್ ಇರಬೇಕು, ಹಾಗೆ ಹೀಗೆ ಅದಕ್ಕೆ ಹೇಳೋದಂದರೆ ದಯವಿಟ್ಟು ಯಾರು ಬರಲೇಬೇಡಿ. ಒಂದು ಸಾಧಾರಣ ವ್ಯವಸ್ಥೆ, ನಿಮ್ಮ ಮನೆಗಳಲ್ಲಿ ನೀವು ಯಾವ ರೀತಿ ನಾವು ಜೀವನ ಮಾಡ್ತೀವೋ ಅದೇ ರೀತಿ ಒಂದು ವ್ಯವಸ್ಥೆಗಳನ್ನು ನಾವು ಮಾಡಿಕೊಡ್ತೀವಿ. ಊಟ, ತಿಂಡಿ, ಬೆಳಗ್ಗೆ ಟಿಫಿನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟನೂ ಇರುತ್ತೆ. ಉಳಿದುಕೊಳ್ಳೋಕೆ ವ್ಯವಸ್ಥೆ, ಯಾಕಂದರೆ ದೂರದಿಂದ ಬಂದಿರ್ತಾರೆ, ಬಂದಾಗ ಇವ್ರದ್ದು ಇವರಿಗೆ ಇಲ್ಲಿ ಉಳಿದುಕೊಳ್ಳೋಕೆ ಸಮೇತ ವ್ಯವಸ್ಥೆಗಳು ಇಲ್ದಿದ್ದಾಗ ತುಂಬ ಕಷ್ಟ ಆಗುತ್ತೆ ಅಂತೇಳಿ ಇದ್ರ ಸಮೇತ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಕೊನೆಯಲ್ಲಿ ಒಂದು ಸರ್ಟಿಫಿಕೇಟ್ ಸಮೇತ ಸಿಗುತ್ತೆ. ಆ್ಯಕ್ಚುಲಿ ಸರ್ಟಿಫಿಕೇಟ್ ಅನ್ನೋದಿದ್ದರೆ ನಾವು ಅವಕಾಶಗಳನ್ನು ಪಡೆದು ಬಿಡ್ಬೋದಾ ಅಂತಂದರೆ ಅದು ರಾಂಗ್. ಆದರೆ ಕೊಡೋದು ಕೊಡ್ತೀವಿ. ಬಹಳಷ್ಟು ಜನ ಇನ್ಸ್ಟಿಟ್ಯೂಟ್ಗಳಲ್ಲಿ ಸರ್ಟಿಫಿಕೇಟನ್ನು ಕೊಡ್ತಾರೆ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಅದರ ಬದಲಾಗಿ ಅವ್ರ ಸರ್ಟಿಫಿಕೇಟ್ ನೋಡೋದಿಲ್ಲ ಅವಕಾಶ ಕೊಡುವಂಥವ್ರು, ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ ಅದನ್ನು ನೋಡ್ತಾರೆ. ಹಾಗಾಗಿ ಆ ಟ್ಯಾಲೆಂಟನ್ನು ನಿಮ್ಮಲ್ಲಿ ತುಂಬಿಸೋಕ್ಕೆ ಈ ಪ್ರಾಯೋಗಿಕ ಚಲನಚಿತ್ರ ತರಬೇತಿ ಶಿಬಿರ ಅನುಕೂಲ ಆಗುತ್ತೆ ಅಂತೇಳಿ ನಂಬ್ತಾ, ಆಸಕ್ತಿ ಇರೋರು ಸೊ ಹೆಚ್ಚಿನ ಮಾಹಿತಿಗೋಸ್ಕರ ಈ ವಿಡಿಯೋ ಕೊನೆಯಲ್ಲಿ ನಾನು ನಂಬರನ್ನು ಕೊಟ್ಟಿರ್ತೀನಿ, ದಯವಿಟ್ಟು ಕಾಲ್ ಮಾಡಿ ವಿವರಗಳನ್ನು ತಿಳ್ಕೊಳ್ಳಿ. ತಿಳಿದುಕೊಳ್ಳು ತಿಳಿದುಕೊಂಡಾದಮೇಲೆ ನೀವು ಪ್ರತಿಯೊಬ್ಬರು ಆಸಕ್ತಿ ವಹಿಸಿ ನಿಮ್ಮ ಮನೆಗಳಲ್ಲಿ ಪರ್ಮಿಷನ್ ಸಮೇತ ತಗೊಂಡು ನೀವು ಈ ಐದು ದಿನಗಳ ಪ್ರಾಯೋಗಿಕ ಚಲನಚಿತ್ರ ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡು ಚಿತ್ರರಂಗದ ಬಗ್ಗೆ, ಚಿತ್ರರಂಗ ಅನ್ನೋದು ಸಮುದ್ರದ ಇದ್ದಷ್ಟು, ಐದು ದಿನಗಳಲ್ಲಿ ಏನೂ ಕಲಿಯೋಕ್ಕಾಗೋದಿಲ್ಲ. ಆದರೆ ಎಷ್ಟು ಬೇಕು, ಈಗ ಹೊಟ್ಟೆ ತುಂಬಬೇಕು, ಒಂದು ಅವಕಾಶ ಸಿಗಬೇಕು, ಇಂಡಸ್ಟ್ರಿಗೆ ಜಾಯಿನ್ ಆಗಬೇಕು ಆಗಬೇಕು ಅಂದರೆ ನಿಮ್ಗೆ ಇಷ್ಟೆಲ್ಲ ಮಾಹಿತಿ ಬೇಕು. ಅಷ್ಟೆಲ್ಲ ಮಾಹಿತಿಗಳನ್ನು ನಾವು ಈ ವರ್ಕ್ಶಾಪಲ್ಲಿ ಒದಗಿಸ್ಕೊಡ್ತೀವಿ ಅಂತ ಹೇಳಿ ಹೇಳ್ತಾ, ಆಮೇಲೆ ನೀವು ಆ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಅಲ್ಲಿ ಬಹಳಷ್ಟು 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 ದಿನೇ ದಿನೇ ದಿನ ಕಲಿತಾ ಹೋಗ್ಬೋದು. ಬದಲಾಗ್ತಾ ಇರೋ ಈ ಇಂಡಸ್ಟ್ರಿ ದಿನೇ ದಿನೇ ಬದಲಾಗ್ತಾ ಇರ್ತದೆ ಟೆಕ್ನಾಲಜಿ ಅನ್ನೋದು, ಅದನ್ನು ಕಲಿತಾ ಹೋಗ್ಬೋದು. ಆದರೆ ಫಸ್ಟ್ ಎಂಟ್ರಿ ಕೊಡೋಕ್ಕೆ ಇವಾಗ ಒಂದು ಪಾರ್ಕ್ಗೆ ಎಂಟ್ರೆನ್ಸ್ ಇರುತ್ತೆ, ಆ ಟಿಕೆಟ್ ತಗೊಂಡೇ ಒಳಕ್ಕೆ ಹೋಗಬೇಕು. ಆ ಟಿಕೆಟ್ ತಗೊಳ್ಳೋಕ್ಕೆ ಏನು ಬೇಕು? ನಮ್ಮಲ್ಲಿ ದುಡ್ಡು ಬೇಕು. ಅದೇ ರೀತಿ ಈ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡೋಕ್ಕೆ ಏನು ಬೇಕು? ನಿಮ್ಮಲ್ಲಿ ಒಂದು ನಾಲೆಡ್ಜ್ ಬೇಕು. ಆ ನಾಲೆಡ್ಜನ್ನು ತುಂಬಿಸೋಕ್ಕೆ ಈ ಪ್ರಾಯೋಗಿಕ ಚಲನಚಿತ್ರ ತರಬೇತಿ ಶಿಬಿರ ವರ್ಕೌಟ್ ಆಗುತ್ತೆ ಅಂತೇಳಿ ಆಸಕ್ತಿ ಇರೋರು ಕಾಲ್ ಮಾಡಿ ವಿವರಗಳನ್ನು ತಿಳ್ಕೊಳ್ಳಿ, ಜಾಯನ್ ಆಗಿ. ನಮಸ್ಕಾರ, ನಿಮ್ಮ ಗಾಂಧಿ.